ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಮಂಡೇ ವ್ಲಾಗ್ ಇದು. ಹುಣ್ಣಿಮೆ ರಕ್ಷಾಬಂಧನ ಐತಲ್ಲ, ಆ ವ್ಲಾಗ್ ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತು. ತಿಂಡಿಗಂತ ಉಪ್ಪಿಟ್ಟು ಮಾಡಿದೆ. ಸೊ ನಮ್ಮ ಮನೆಯವರು ತಿಂದು ಹೋದರು ಆಫೀಸಿಗೆ. ಸೊ ನಾನು ತಿಂಡಿ ತಿನ್ನೋಣ ಅಂತ ಸ್ವಲ್ಪ ಶ್ರಾವಣ ಎಲ್ಲ ಪೂಜೆ ಅದು ಮುಗಿಸ್ಕೊಂಡು ತಿಂಡಿ ತಿಂತಿರ್ತೀನಿ. ಸೊ ಅದನ್ನ ತಿಂಡಿ ಹಾಕ್ಕೊಂಡು ಇಟ್ಕೊಂಡಿನಿ, ತಿನ್ಬೇಕು. ಮತ್ತು ಸ್ವಲ್ಪ ಚಪಾತಿ ಪಲ್ಯ ಮಾಡ್ಕೊಂಡ್ರಾತು ಅಂತ ತೆಗೆದಿಟ್ಟೀನಿ. ಗೋಬಿ ಫ್ರಿಜ್ನಾಗ ಇಟ್ಟಿದ್ದೆಲ್ಲ, ಇನ್ನು ಕುಕ್ಕರು ಇಟ್ಕೊಂಡಿನಿ, ಚಪಾತಿ ಹಿಟ್ಟು ಕಲಸಿಟ್ಟಿನಿ. ಆಲ್ಮೋಸ್ಟ್ ನನ್ನ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗ್ದತಿ. ವರಮಹಾಲಕ್ಷ್ಮಿ ಹಬ್ಬಕ್ಕೇನು ಹಣ್ಣು ಜಾಸ್ತಿ ತೊಗೊಂಬಂದಿದ್ವಲ್ಲ, ಅವನ್ನ ಸ್ವಲ್ಪ ಕಸ್ಟರ್ಡ್ ಮಾಡಿದ್ದೆ. ಇನ್ನೊಂದು ಸ್ವಲ್ಪ ಉಳ್ದಾವು ಹಣ್ಣು, ಆ್ಯಪಲ್ಲು ದಾಳಿಂಬೆ ಅದಾವು. ಸೊ ಅದಕ್ಕೂ ಒಂದು ಸ್ವಲ್ಪ ಇನ್ನು ಮಾ ಇದು ಬಾಳೆಹಣ್ಣು ತೊಗೊಂಬಂದು ಕಸ್ಟರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿನಿ ಇವತ್ತು ಇನ್ನೊಂದು ಸ್ವಲ್ಪ. ಯಾಕಂದ್ರೆ ಈ ಫ್ರೂಟ್ಸ್ ಭಾಳ ದಿನ ಇಟ್ಟರೆ ಕೆಟ್ಟು ಬಿಡ್ತಾವಲ್ರಿ, ಹೀಗಾಗಿ. ಯಾಕಂದರೆ ನಿನ್ನೆ ಧೀರಜ ಮತ್ತು ಸಿದ್ದುನು ನಮ್ಮ ಅಕ್ಕರ ಮನೆಗೆ ಹೋದರು. ಸೊ ಹೀಗಾಗಿ ರಕ್ಷಾಬಂಧನ ಎಲ್ಲ ರಜಾನೂ ಇತ್ತು, ಮತ್ತು ಇವತ್ತು ಇಬ್ಬರಿಗೂ ರಜಾ ಐತಿ. ಹೀಗಾಗಿ ರಾಖಿ ಕಟ್ಟಿಸ್ಕೊಂಬರ್ತೀನಿ ಅಂತಂದು ಹೇಳಿ ಅಲ್ಲಿ ಹೋಗ್ಯಾರ. ಸೊ ಹೇಳೀನಿ ಒಂದು ವಿಡಿಯೋ ಕ್ಲಿಪ್ಸ್ ತಗೋರಿ ರಾಖಿ ಕಟ್ಟೋ ಮುಂದೆ ಅಂತಂದು. ಸೊ ಕಳಿಸಿದ್ರು ಅಂತಂದ್ರೆ, ಯಾಕಂದರೆ ನಾನು ಇದನ್ನು ಮುಂಜಾನೆ ಶುರು ಮಾಡಿದಲ್ಲ, ಅವರು ಕಳಿಸಿದ್ರಂದ್ರೆ ಮತ್ತೆ ನೆಕ್ಸ್ಟ್ ಇವತ್ತಿನ ಬ್ಲಾಗ್ನಾಗ ಅದನ್ನು ಆ್ಯಡ್ ಮಾಡ್ತೀನಿ. ಸೊ ಮೂರು ಜನ ಅಲ್ಲೇ ರಾಖಿ ಕಟ್, ಇಬ್ ಇಬ್ಬರು ಮತ್ತು ವಿಷ್ಣು ಮೂರು ಜನ ಅಲ್ಲೇ ರಾಖಿ ಕಟ್ಟಿಸ್ಕೊಳ್ಳೋದು. ಒಂದು ಕ್ಲಿಪ್ಸನ್ನು ಒಂದು ತೆಗೆದು ಹಾಕ್ಕೊಡ್ರಿ ಅಂತ ಕಳಿಸ್ರಿ ಅಂತಂದು ಹೇಳೀನಿ. ನೋಡೋಣ ಏನು ಮಾಡ್ತಾರೆ. ಕಳಿಸಿದ್ರೆ ಮತ್ತೆ ನಾನು ಆ್ಯಡ್ ಮಾಡ್ತೀನಿ ಸಾಯಂಕಾಲ. ಆಗಲೇ ಹತ್ತೂವರೆ ಆಗಕ್ಕೆ ಬಂದೈತಿ. ಉಪ್ಪಿಟ್ಟು ಎಲ್ಲ ಹೆಚ್ಚಿಕೊಟ್ಟು ರೆಡಿ ಮಾಡಿ ನಾನು ಪೂಜೆ ಮಾಡಕತ್ತಿದ್ದೆಲ್ಲ. ನಮ್ಮ ಮನೆಯವರು ಒಗ್ಗರಣೆ ಹಾಕಿ ಉಪ್ಪಿಟ್ಟು ಮಾಡಿದ್ರು. ಸೊ ಅವರು ಉಪ್ಪಿಟ್ಟು ಆಗರಾಗ ನಂದು ಎಲ್ಲ ಮುಗೀತು, ಅವರು ತಿಂದ್ಕೊಂಡು ಹೋದರು. ಈಗ ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ ನೋಡಿರಿ. ಮಸ್ತಾಗೈತೆ ಉಪ್ಪಿಟ್ಟು. ಅದು ಸ್ವಲ್ಪ ತಣ್ಣಗಾತು ನನ್ನೆಲ್ಲ ಕೆಲಸ ಮುಗಿಸ್ಕೊಂಬರೋಷ್ಟೊತ್ತಿಗೆ ಅಂತಂದ್ರೆ ಮಸ್ತಾಯ್ತು.
ಉಪ್ಪಿಟ್ಟು ಒಂದು ಸ್ವಲ್ಪ ತಣ್ಣಗಾಗಿತ್ತು, ಆದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಮಾಡಿದ್ರು ನಮ್ಮ ಮನೆಯವರು. ಉಪ್ಪಿಟ್ಟಂತೂ ಭಾಳ ಮಸ್ತ್ ಮಾಡ್ತಾರೆ. ಸೊ ಹೀಗಾಗಿ ನಾನು ಅದನ್ನ ತಿಂದು ಒಂದು ಸ್ವಲ್ಪ ಎಲ್ಲ ಬಾಕಿ ಎಲ್ಲ ಕೆಲಸ ಮಾಡಿಕೊಂಡು ಇನ್ನು ಹಣ್ಣಿಂದ ಒಂದು ಸ್ವಲ್ಪ ಏನಾರ ಮಾಡಿದ್ರಾತು. ಇನ್ನೊಂದು ಸ್ವಲ್ಪ ಹಣ್ಣು ಉಳ್ಕೊಂಡಿದ್ವಲ್ಲ ರೀ, ನಿನ್ನೆ ಒಂದು ಮೊನ್ನೆ ಒಂದು ನಿನ್ನೆ ಸಾರಿ ನಿನ್ನೆ ಒಂದು ಸ್ವಲ್ಪ ಮಾಡಿದ್ದೆ, ಇನ್ನೂ ಒಂದು ಸ್ವಲ್ಪ ಉಳ್ಕೊಂಡಿದ್ವು. ಸೊ ಇನ್ನು ಇವರು ಇಬ್ಬರು ಇದ್ದಿದ್ದಿಲ್ಲಲ್ಲ, ಧೀರಜ ಮತ್ತು ಸಿದ್ದುನೂ ಇದ್ದಿದ್ದಿಲ್ಲಲ್ಲ, ಹೀಗಾಗಿ ಬಾಳೆಹಣ್ಣೆಲ್ಲ ಮತ್ತೆ ತೊಗೊಂಬಂದು ಸೇಬು ಹಣ್ಣು ಒಂದು ಸ್ವಲ್ಪ ದಾಳಿಂಬೆ ಹಣ್ಣು ಜಾಸ್ತಿ ತೊಗೊಂಬಂದಿದ್ನಲ್ಲ ರೀ, ಹೀಗಾಗಿ ಅವು ಅವದಿಷ್ಟು ಮಾಡಿ ಇಟ್ರಾತು. ಇನ್ನು ಮಧ್ಯಾಹ್ನಕ್ಕೆ ಇವರು ಬರ್ತಾರೆ ಅಂತಂದು ಹೇಳಿ ಅದನ್ನೊಂದು ಸ್ವಲ್ಪ ರೆಡಿ ಮಾಡಿಕೊಂಡೆ. ಇನ್ನೂ ಒಂದು ಸ್ವಲ್ಪ ಬಟ್ಟೆ ಅದು ಕ್ಲೀನಿಂಗ್ ಮಾಡೋದು ಹಾಕೋದು ಅವೆಲ್ಲ ಇದ್ವಲ್ಲ, ಅದಿಷ್ಟು ಕೆಲಸ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಇವರು ಒಂದಿಷ್ಟು ವಿಡಿಯೋ ಕ್ಲಿಪ್ಸನ್ನು ಶೇರ್ ಮಾಡ್ಕೊಂಡೇ ಬಿಟ್ರು ನನ್ನ ಜೊತೆಗೆ. ಸೊ ಹೀಗಾಗಿ ಇನ್ನು ನೆಕ್ಸ್ಟ್ ಮತ್ತೇನು ವ್ಲಾಗ್ ಕಂಟಿನ್ಯೂ ಮಾಡೋದು ಬೇಡ ಅಂತಂದು ಹೇಳಿ ಈ ವ್ಲಾಗ್ ಈ ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದರೆ ಸೋಮವಾರ ಬೆಳಿಗ್ಗೆನೇ ಮುಹೂರ್ತ ಇತ್ತಂತ, ಕೆಲವೊಬ್ಬರು ಸಂಡೇನೂ ಮಾಡ್ಯಾರ ಸಾಯಂಕಾಲ, ನಾವು ಕೆಲವೊಂದಿಷ್ಟು ಜನ ಸೋಮವಾರ ಬೆಳಗ್ಗೆನೂ ಮಾಡ್ಯಾರ. ಅಂದರೆ ಸಿದ್ದುಗಂತೂ ಸ್ಕೂಲ್ ರಜಾ ಇತ್ತು, ಇನ್ನು ಧೀರಜ್ನು ರಜಾ ತೊಗೊಂಡಿದ್ನಲ್ಲ, ಹೀಗಾಗಿ ಇಬ್ಬರು ಒಂದಿನ ಮುಂಚೆನೇ ಅಲ್ಲಿ ಹೋಗಿದ್ದರು. ಇನ್ನು ಲಾಸ್ಟ್ ಇಯರು ಹೋಗೋಕೆ ಆಗಿರಲಿಲ್ಲ, ಧೀರಜ್ ಒಂದು ಕಡೆಗಿದ್ದ, ಜಿಷ್ಣು ಒಂದು ಕಡೆಗಿದ್ದ, ಹೀಗಾಗಿ ಸಿದ್ದುಗೂ ಹೋಗೋಕೆ ಆಗಿರಲಿಲ್ಲ ಇಲ್ಲಿಂದ. ಹೀಗಾಗಿ ಯಾಕಂದರೆ ಮಕ್ಕಳು ಅವ್ರವ್ರ ಸ್ಟಡಿ ಅವ್ರವ್ರ ಇದ್ರೊಳಗೆ ಸ್ವಲ್ಪ ಬ್ಯುಸಿ ಇರ್ತಾರಲ್ಲ ರೀ, ಹೀಗಾಗಿ ನಾವು ಬರೋಕ್ಕೂ ಆಗಿದ್ದಿಲ್ಲ ಅವ್ರಿಗೆ. ಮತ್ತು ನಾಲ್ಕು ಜನ ಒಟ್ಟಿಗೆ ಸೇರಿದ್ದು ಈ ವರ್ಷನ, ಒಂದು ವರ್ಷ ಗ್ಯಾಪ್ ಆಗಿಬಿಟ್ಟಿತ್ತು ಅವರಿಗೆ. ಸೊ ಒಂದು ವರ್ಷ ಅಲ್ಲ ಎರಡು ವರ್ಷನ ಗ್ಯಾಪ್ ಆಗಿತ್ತು. ಒಂದು ಸತಿ ಕಟ್ಟು ಕಳಿಸಿದ್ಲು, ಮತ್ತು ಒಂದು ಸತಿ ಇವರಿಬ್ಬರು ಅಲ್ಲೇ ಇದ್ದಲ್ಲ, ಜಿಷ್ಣುನು ಅಲ್ಲಿದ್ದ, ಧೀರಜನು ಅಲ್ಲಿದ್ದ. ಸೊ ಹೀಗಾಗಿ ಈ ವರ್ಷ ಮೂರು ಜನ ಸೇರ್ಕೊಂಡಾರ ನೋಡ್ರಿ. ಸೊ ಸಿದ್ದು ಅಂತೂ ಒಂದು ವಾರದಿಂದ ಹೋಗಲೇಬೇಕು ಅನ್ನಕತ್ತಿದ್ದೆ, ಯಾಕಂದರೆ ಹೋದ ವರ್ಷನೂ ಮಿಸ್ ಆಗಿತ್ತು ಅವನಿಗೆ. ಈ ವರ್ಷ ನಾನು ಪೂಜಾ ಅಕ್ಕನ ಕಡೆಗೆ ಹೋಗಲೇಬೇಕು ರಾಖಿ ಕಟ್ಟಿಸ್ಕೊಳಕ್ಕಂತ ಒಂದೇ ಥರ ಹಠ ಇತ್ತು ಅವನಿಗೆ. ಸೊ ಹೀಗಾಗಿ ಒಂದಿನ ಮುಂಚೆ ಕಳಿಸ್ಕೊಟ್ಟಿದ್ವಿ. ಸೊ ಸೋಮವಾರ ಬೆಳಗ್ಗೆನೇ ರಾಖಿ ಸೆಲೆಬ್ರೇಷನ್ ಮಾಡಿಕೊಂಡು ಮತ್ತು ಮಂಗಳವಾರ ಸ್ಕೂಲ್ ಇತ್ತಲ್ಲ ರೀ, ಹೀಗಾಗಿ ಅವರು ಮಧ್ಯಾಹ್ನಕ್ಕೆ ಬಂದರು. ಸೊ ಹೀಗಾಗಿ ಬೇಗ ಈ ವಿಡಿಯೋ ಕ್ಲಿಪ್ಸ್ ಕಳಿಸಿದ್ರಿಂದ ನಾನು ಶೇರ್ ಮಾಡ್ಕೊಂಡೀನಿ. ಇನ್ನು ಭಾಳ ದಿನದ ಮೇಲೆ ನಮ್ಮ ಮನೆ ಮಕ್ಕಳನ್ನು ನೀವು ನೋಡ್ತಿರ್ಬೋದು, ನಾಲ್ಕು ಜನ ಸೇರಿದ್ದು. ಯಾಕಂದರೆ ನಾನು ಯಾರಿಗೂ ಫೋರ್ಸ್ ಮಾಡೋಕೆ ಹೋಗಂಗಿಲ್ಲ ಜಾಸ್ತಿ, ಒಂದು ಧೀರಜ್ಗಾತು ಮತ್ತು ಜಿಷ್ಣುಗಾತು ಪೂಜಾಗಾತು. ಯಾಕಂದರೆ ಮಕ್ಕಳು ಅವ್ರ ಸ್ಟಡಿ ಅವ್ರ ಕಾಲೇಜು ಅಂತ ಬ್ಯುಸಿ ಇರ್ತಾರಲ್ಲ, ಹೀಗಾಗಿ ನನ್ನ ವ್ಲಾಗ್ ಒಳಗಾತು ಯಾವುದಾದ್ರೂ ವಿಡಿಯೋದಾಗಾತು ಜಾಸ್ತಿ ಅವ್ರಿಗೆ ನಾವು ಬರ್ರಿ ಅಂತಲೂ ಹೇಳೋಂಗಿಲ್ಲ ಮತ್ತು ಫೋರ್ಸು ಮಾಡೋಂಗಿಲ್ಲ. ಹೀಗಾಗಿ ಅವ್ರಿಗೆ ಮೊದಲು ಏನಿದ್ರು ಸ್ಟಡಿ ಮತ್ತು ಕಾಲೇಜು ಅವ್ರಿಗೆ ಹಿಂಗೆ ಬಿಟ್ಬಿಡ್ತೀವಿ. ಆದ್ರೆ ಬ್ಯಾಕ್ ಬ್ಯಾಕ್ ಸಪೋರ್ಟ್ ಅಂತಂದ್ರೆ ಖರೆ ಹೇಳ್ಬೇಕಂದ್ರೆ ಎಲ್ಲ ಮಾಡಿಕೊಡ್ತಾರೆ ನಮ್ಮ ಧೀರಜ್ ಮತ್ತು ನಮ್ಮ ಮನೆಯವ್ರಾತು ಮತ್ತು ಎಲ್ಲರೂ ಮಾಡಿಕೊಡ್ತಾರೆ. ಸೊ ಹೀಗಾಗಿ ಸಪೋರ್ಟಿವ್ ಆಗಿ ಅವ್ರು ಅದಾರ. ಬಟ್ ರೆಗ್ಯುಲರ್ ವ್ಲಾಗ್ನ್ಯಾಗ ಕಾಣಿಸಂಗಿಲ್ಲ ಅಷ್ಟೇ. ಈ ರೀತಿ ಒಂದೇನಾದರೂ ಸೆಲೆಬ್ರೇಷನು ಏನಾದರೂ ಒಂದು ಸ್ವಲ್ಪ ಇದ್ದರೆ ಹಿಂಗೆ ಸೇರ್ಕೋತಾರೆ, ಇಲ್ಲಾಂದ್ರೆ ಅವ್ರವ್ರ ಪಾಡಿಗೆ ಅವ್ರವ್ರು ಬ್ಯುಸಿ ಇರ್ತಾರೆ. ಹೀಗಾಗಿ ನಾನು ನನ್ನ ವ್ಲಾಗ್ನ್ಯಾಗ ಅವ್ರಿಗೆ ಯಾವತ್ತೂ ಫೋರ್ಸ್ ಮಾಡೋಕೆ ಹೋಗಂಗಿಲ್ಲ, ಮಕ್ಕಳಿಗೆ ಎಸ್ಪೆಷಲಿ. ಸೊ ಹೀಗಾಗಿ ಅಪರೂಪಕ್ಕೆ ಒಂದು ಸತಿ ಕಾಣಿಸ್ಕೋತಾರೆ. ಬಟ್ ಯಾವಾಗ ಯಾವಾಗ ಸಂದರ್ಭಗಳು ಬರ್ತಾವಲ್ಲ ಅವಾಗ ನಾನು ವೀಡಿಯೋ ಶೂಟ್ ಮಾಡಿದಾಗ, ವ್ಲಾಗ್ ಮಾಡಿದಾಗ ಶೇರ್ ಮಾಡ್ಕೊಂಡು ಮಾಡ್ಕೊಂಡೀನಿ. ಇನ್ನು ಮನೆಯವ್ರು ಸಪೋರ್ಟ್ ಮಾಡ್ದಾನೆ ಇನ್ಯಾರು ಸಪೋರ್ಟ್ ಮಾಡ್ತಾರೆ ಹೇಳಿರಿ. ಹೀಗಾಗಿ ನಾನು ಜಾಸ್ತಿ ಇದನ್ನು ಮಾಡೋಕೆ ಹೋಗಂಗಿಲ್ಲ. ಆದರೆ ಬ್ಯಾಕ್ ಸಪೋರ್ಟ್ ಅಂತ ಬೇಕಲ್ಲ, ಮಕ್ಕಳೆಲ್ಲರೂ ನಂಗೆ ಖರೆ ಹೇಳ್ಬೇಕಂದ್ರೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಸೊ ಈ ವರ್ಷದ Rakshabandhan ಈ ರೀತಿ ಸೆಲೆಬ್ರೇಷನ್ ಮಾಡ್ಯಾರ ನೋಡಿರಿ. ಇನ್ನು ನನಗೆ ಮೂರು ಜನ ಅಣ್ಣಂದರು, ಅದು ನಿಮಗೆ ಗೊತ್ತಿರ್ಬೋದು. ಮತ್ತು ಕೆಲವೊಂದಿಷ್ಟು ಸತಿ ನಾನು ಊರ ಕಡೆಗೆ ಹೋದಾಗ ವ್ಲಾಗ್ ಮಾಡಿದಾಗ ತೋರಿಸಿದೆ ತೋರಿಸೀನಿ ಮತ್ತು ಹೇಳಿನೂ ಹೇಳೇನಿ. ಸೊ ಮೂರು ಜನ ಅಣ್ಣಂದ್ರಿಗೂ ನಮ್ಮ ಅಕ್ಕ ಇಲ್ಲ ನಮ್ಮ ತಂಗಿ ಅಲ್ಲೇ ಸಮೀಪ ಇರ್ತಾರಲ್ರಿ, ಅವ್ರು ಯಾರಾದರೂ ಕಟ್ತಾರೆ. ಪ್ರತಿ ವರ್ಷ ನಾವು ಇದು ಮಾಡ್ಕೊಂಡು ಇದೇ ಇದೇ ರೀತಿ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ನಾನೇನು ಕಳ್ಸೋಕ್ಕೂ ಹೋಗಂಗಿಲ್ಲ, ಮತ್ತು ನನಗೆ ಹೋಗೋಕ್ಕಂತೂ ಆಗೋದಿಲ್ಲ ಅಲ್ರಿ. ಹೀಗಾಗಿ ನಮ್ಮ ತಂಗಿ ಇಲ್ಲ ನಮ್ಮ ಅಕ್ಕ ಒಬ್ಬರು ಕಟ್ತಾರೆ. ಸೊ ರಾಖಿ ಕಟ್ಟಲಿಲ್ಲ ಅಂದ್ರೆ ಒಂದು ಪ್ರೀತಿ ವಿಶ್ವಾಸ ಬಾಂಧವ್ಯ ಐತಲ್ರಿ ನಮ್ಮದು, ಸ್ಪೆಷಲ್ ಅಂತಲೇ ಹೇಳ್ಬೋದು. ಖರೆ ಹೇಳ್ಬೇಕಂದ್ರೆ ಆ ರೀತಿ ಅಂತೂ ನಾವು ಮುಂದುವರ್ಸ್ಕೊಂಡು ಬಂದೀವಿ, ಮುಂದೂ ಹೀಗೆ ಇರ್ತೈತಿ. ಇನ್ನು ಇಲ್ಲ ಅಂದ್ರೆ ಆಶಾ ನಮ್ಮ ಮನೆಯವ್ರಿಗೆ ಕಟ್ತಿದ್ಲು, ನಾನು ಆಶಾರ ಮನೆಯವ್ರಿಗೆ ಕಟ್ತಿದ್ದೆ. ಈ ರೀತಿ ಒಂದು ನಾವು ಮಾಡ್ಕೊತಾನೆ ಬಂದಿದ್ವಿ ಭಾಳ ವರ್ಷದಿಂದ. ಈ ವರ್ಷವೂ ನನಗೆ ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಮ ಮನೆಯವರು ಇರಲಿಲ್ಲ ಇಡೀ ದಿನ. ಹೀಗಾಗಿ ಅವಳಿಗೆ ನಾನು ಮೊದಲು ಫೋನ್ ಮಾಡಿ ಹೇಳಿದ್ದೆ. ಸೊ ಹೀಗಾಗಿ ಈ ವರ್ಷವೂ ಮಿಸ್ ಆಯ್ತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಪ್ರತಿ ವರ್ಷ ಅವಳಾದರೂ ಇಲ್ಲಿಗೆ ಬರ್ತಾಳೆ, ಇಲ್ಲ ನಾವಾದರೂ ಅಲ್ಲಿ ಹೋಗಿ ರಾಖಿ ಕಟ್ಟಿಸ್ಕೊಂಡು ಬರೋ ಒಂದು ಪದ್ಧತಿ ಅಂತ ಭಾಳ ದಿನದಿಂದ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ನಾವು ಮಾಡ್ಕೊಂಡು ಬಂದಿದ್ವಿ. ಸೊ ಅವ್ರವ್ರ ನನ್ನ ಹೆಸ್ರ ಮೇಲೆ ಅಕ್ಕಿ ಅಲ್ಲೇ ಅವ್ರ ಮನೆಯವರಿಗೆ ಕಟ್ತಾಳೆ, ಅವರ ನನ್ನ ಹೆಸ್ರ ಮೇಲೆ ಅವು ಅವಳು ಅವ್ರ ಮನೆಗೆ ಕಟ್ತಾಳೆ. ಹೀಗಾಗಿ ಬರೋಕ್ಕಾಗಲಿಲ್ಲ ಅಂದ್ರೆ ಈ ರೀತಿ ಮಾಡ್ಕೊಂಡು ಬಂದೀವಿ. ಕೆಲವೊಂದು ಸತಿ ಏನಾಗ್ತೈತೆ ಅಂದ್ರೆ ನಾವು ಬ್ಯುಸಿ ಇರ್ತೀವಿ, ಅವರು ಬ್ಯುಸಿ ಇರ್ತಾರೆ. ಕೆಲವೊಂದು ಸತಿ ಹೋಗೋಕ್ಕಾಗಂಗಿಲ್ಲ, ಭೇಟಿ ಆಗೋಕ್ಕಾಗಿಲ್ಲ, ಆ ದಿನ ಅನುಕೂಲ ಆಗಲಿಲ್ಲ ಅಂದ್ರೆ ನಾವು ಈ ರೀತಿ ಅಂತೂ ಮಾಡ್ಕೊಂಡು ಬಂದ್ವಿ. ಇನ್ನು ದೂರ ಇದ್ದವ್ರಿಗೆಲ್ಲರಿಗೂ ನಾನು ವಿಶ್ ಅಂತೂ ಮಾಡೇ ಮಾಡೀನಿ. ಸೊ ಈ ವರ್ಷ ಈ ರೀತಿ ನಮ್ಮ ಮನೆ ಒಳಗೆ ರಾಖಿ ಸೆಲೆಬ್ರೇಷನ್ ನಡೀತು ನೋಡಿರಿ.
ಎಷ್ಟು ಊಟ ಎಲ್ಲ ಆತು ನೋಡ್ರಿ, ಕಿಚನ್ನು ಕ್ಲೀನ್ ಆಯ್ತು. ಇನ್ನೂ ಒಂದು ಸ್ವಲ್ಪ ಕಸ್ಟರ್ಡ್ ಉಳ್ಕೊಂಡತಿ. ಸಿ ಏ ಸಿದ್ದು, ರಾಖಿ ತೋರಿಸು ಪೂಜಾಕಂದ, ರಾಖಿ ತೋರ್ಸ.
ಹ್ಮ್ ಹ್ಮ್ ತೋರಿಸ್ತೇನೆ.
ಹ್ಞೂ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಟಿ ವಿ ನೋಡಾಕತ್ತಿದ್ದೆ ನಾನು. ವ್ಲಾಗ್ ಶುರು ಮಾಡೇನ ಅಂದ ತಕ್ಷಣ ಮ್ಯೂಟ್ ಮಾಡಿದ್ದೆ ನೋಡ್ರಿ. ಇದನ್ನು ತೋರಿಸು ಬೇಗ, ರಾಖಿ ತೋರಿಸು.
ತಗೋ.
ವಾವ್.
ಯಾವ್ದು?
ರಾಧಾಕೃಷ್ಣ.
ವಾವ್, ಎಲ್ಲ ಹಿಂಗೆ ಹಿಡಿ ಕೈ, ಮಸ್ತ್ ಐತಲ್ಲ.
ಹ್ಮ್.
ಎರಡು ರಾತ ಪೂಜಾಕನ ಕಟ್ಟಿಲ್ಲ. ಸೊ ಒಂದು ಗಂಟೆ ಆಗಿತ್ತನಲ್ಲಪ್ಪ ನೀವು ಬಂದಾಗ ಬಂದೆಲ್ಲ ಊಟ ಮಾಡಿದ್ರೆ ಊಟ ಮಾಡಿ.
ಇಲ್ಲ, ಬಾರ.
ಬಾರ, ಹಾಂ, ಸಾಡೆ ಬಾರ. ಹ್ಞೂ, ಹನ್ನೆರಡುವರೆ ಒಂದು ಗಂಟೆ ಹಾಕಕ್ಕೆ ಬಂದಿತ್ತು. ಬಂದ ತಕ್ಷಣ ಮತ್ತೆ ನಾವು ಊಟ ಮಾಡಿದ್ವಿ. ಕಸ್ಟರ್ಡ್ ಎಲ್ಲ ಫುಲ್ ಖಾಲಿ ಆಯ್ತು ನೋಡಿರಿ. ಈ ರೀತಿ ಮಾಡಿಕೊಟ್ರೆ ನನ್ನ ಮಕ್ಕಳು ತಿಂತಾವು. ಬರೀ ಫ್ರೂಟ್ಸ್ ತಿನ್ನು ಅಂತಂದ್ರೆ ತಿನ್ನಕ್ಕೆ ಒಲ್ದಾಕ್ಬಿಡ್ತಾರೆ. ಸೊ ಇನ್ನು ಬಿಂದ್ಗಿ ಒಂದು ಎತ್ತಿಡಬೇಕು. ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.